ಸ್ಟಾರ್ಟ್ ಆಗ್ತದೆ.
ಬಾಲ್ಕನಿಂದ ಒಳಗೆ ಬಂದ ತಕ್ಷಣ
ಕೈಯೆಲ್ಲ ರೆಡ್ ಆಯ್ತು. ನಾನು ಕೆಳಗೆ ಹೋಗ್ತೀನಿ. Bye bye bye.
Hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಎಸ್ ಫ್ರೆಂಡ್ಸ್, ಇವತ್ತು ನಾವು ನೆಗಿನ್ ಲೇಕಲ್ಲಿ ಒಂದಿನ ಬೋಟ್ ಹೌಸಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಹಾಗೆ ಶಿಕಾರ ರೈಡ್ ಕೂಡ ಇದೆ. ನಾವಿಲ್ಲಿ ರೀಚ್ ಆಗ್ಬೇಕಾದ್ರೆ 3 ಓ ಕ್ಲಾಕ್ ಆಗಿತ್ತು ಮಧ್ಯಾಹ್ನ.
ನಿಧಾನ ಇಲ್ಲಿ ಆಯ್ತಾ? ಇವನ್ ಇವನ್ ಇಲ್ಲಿ ಹೋಗ್ಬೇಡ ಅಲ್ಲಿ. ನೀವು ಅವನ್ನ ತಗೊಳ್ಳಿ ಆ ಕಡೆ.
यहाँ पे गैप है मैम, देखिए।
ಹಾ ಹಾ
चलिए।
ಹೋಗು, ನಾ ಬಂದೆ.
ಹೋಗು.
ಇಲ್ಲಿ ಗ್ಯಾಪ್ ಉಂಟು, ಅಮ್ಮಂಗ್ ಜಾಗ. ನಿಲ್ಲು, ಒಂದು ನಿಮಿಷ ನಿಲ್ಲು.
ಬೋಟ್ ಹೌಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಫುಲ್ ವುಡ್ ಫಿನಿಶ್, ಒಳ್ಳೆ ಪ್ಯಾಲೇಸ್ ತರ ಇದೆ. ಇಲ್ಲಿ ಪ್ರತಿ ರೂಮಲ್ಲೂ ಎರಡೆರಡು ಬೆಡ್ ಕೊಟ್ಟಿರ್ತಾರೆ, ಎಕ್ಸ್ಟ್ರಾ ಬೆಡ್ ಇರುತ್ತೆ. ಸೊ ಯುವಾನ್ ಅದ್ ನನಗೆ ಬೆಡ್ ಅಲ್ಲಿ ಯಾರು ಕುತ್ಕೋಬಾರ್ದು ಅಂತ ಹೇಳಿದ್ದ.
ಏನಾಯ್ತು ಈಗ?
ನಾ ಕ್ಲೀನ್ ಮಾಡಿದ್ದ.
ಯಾಕೆ?
ಮನ್ವಿ ಅಂತ ಇದ್ದಾನೆ ನನ್ನ ತಮ್ಮ. ಅವನಿಗೆ ಈ ತರ ಮಾಡುದು, ಈ ತರ ನನ್ ಬೆಡ್ ಮೇಲೆ ಕುತ್ಕೊಂಡು ಬೆಡ್ ಅಲ್ಲಿ ಈ ತರ ಮಾಡುದು. ಆನೆ ಬಂತು, ಆನೆ.
ದಾದೆ ಪುರಿ ದಾದೆ ಪ್ರಸಿದ್ಧಿ ದಾದೆ ಬನ್ನಿ.
ಬೋಟ್ ಹೌಸ್ ಟೂರು ಆಮೇಲೆ ಮಾಡ್ತೀನಿ. ಎಸ್, ನಾವೀಗ ಶಿಖರ ರೈಡ್ ಹೋಗ್ತಾ ಇದ್ದೇವೆ. ಶಿಖರ ಬಂದು ವೆಯ್ಟ್ ಮಾಡ್ತಾ ಇದೆ. ಶಿಖರ ಅಂದ್ರೆ ಏನು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಪ್ಯಾಕೇಜ್ ಅಲ್ಲಿ 1 ಅವರ್ ಫ್ರೀ ಶಿಖರ ರೈಡ್ ಇದೆ.
ಎಸ್, ನಮ್ ಶಿಖರ ರೈಡ್ ಈಗ ಸ್ಟಾರ್ಟ್ ಆಗ್ತದೆ. ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಹಾ ಹಾ, ಬಚ್ಚಿ ಬಚ್ಚಿ.
ಇವನ್ ಸೈಡ್ ಹೋಗ್ಬೇಡ.
ಭಯ ಆಗ್ತಾ ಉಂಟು.
ಸ್ವಿಮ್ಮಿಂಗ್ ಬರುದಿಲ್ಲ.
ಯಾವುದು ಮಾರ್ರೆ, ಲೈಫ್ ಜಾಕೆಟ್ ಇಲ್ಲ ಅಲ್ಲ ಇವರದ್ದು?
ಹೌದು.
ये कितना गहरा है?
यहाँ पे कम है, यहाँ पे 8-10 फुट है, बीच में 40-50 फुट।
ಯವ್ವ.
ये ओरिजिनल लेक है ना?
हाँ।
ये ओरिजिनल लेक है ना?
लाइफ जैकेट सब नहीं देते?
इसमें जरूरत नहीं पड़ता।
क्यों नहीं पड़ता है?
कभी पड़ता ही नहीं, आज तक मैंने देखा ही नहीं। या खरीदारा खरीदारा है वो।
ಅದ್ರಲ್ಲಿ ಮಲಗಿದ್ದು.
ಬಾರಿ ಚಿಕ್ಕದಲ್ಲ, ಗೊತ್ತಾಯ್ತಾ?
ನಂಗೆ ಭಯ ಆಗ್ತಾ.
ಫ್ರೆಂಡ್ಸ್, ಇದು ಇಲ್ಲಿ ಹತ್ರ ದಡದ ಹತ್ರ 8 ಫೀಟ್ ಕೆಳಗಿರ್ಬೋದು, ಆದ್ರೆ ಮಧ್ಯೆ ಮಧ್ಯೆ 40 ಫೀಟ್ ಅಷ್ಟು ಆಳ ಇದೆ ಅಂತೆ. ಅಮ್ಮ, ಭಯ ಆಗ್ತಾ ಇದೆ ನಮ್ಗೆ. ಅದು ಅಲ್ಲದೆ ಕೆಳಗೆ ಹೂಳಿರುತ್ತೆ, ಕೆರೆ ಅಲ್ವಾ, ಹಾಗಾಗಿ ತುಂಬಾ ಭಯ ಅನಿಸ್ತಾ ಇದೆ. ನಾನು ಅದಕ್ಕೆ ಮಧ್ಯೆ ಕುತ್ಕೊಂಡಿದ್ದೀನಿ.
ಕ್ರೊಕೊಡೈಲ್ ಮಣ್ಣು ಇತ್ತೀಗ ಒಂದು.
ಸಾಕು, ಅರ್ಧ ಗಂಟೆ.
10 ಮಿನಿಟ್ ಸಾಕು.
ಅಯ್ಯಪ್ಪ, ಇದ್ರಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ಹೇಗೆ
ನೋಡ್ಲಿಲ್ಲ ಅಂತ ಹೇಳಿ ಅದ್ ಪಹಲಿ ಬರ್ಬೇಕು ಅಂತ ಕಷ್ಟ.
ಬೇಗ ಬೇಗ ಅವ್ರ ಲೆಕ್ಕ ಎಲ್ಲ ಹಾಕಿಬಿಟ್ಟು ಸಂತೋಷ ಇದ್ದು.
ಅಲ್ಲ, ಇಬ್ರಲ್ಲ ಒಬ್ರು ಬರ್ಲಿಕ್ಕೆ ಲೆಕ್ಕ ಇಟ್ಕೊಳ್ಳಿ, ಎಂತ ಮಾಡುದು?
ಭಯ ಆಗ್ತಾ ಉಂಟು ತುಂಬಾ.
ಈ ಬೋಟ್ ಹೇಗಿದೆ ಅಂದ್ರೆ ನೀರಿನ ಲೆವೆಲ್ ಅಲ್ಲಿ ಇದೆ, ನಮ್ಗೆ ಕೈಗೆ ಸಿಗುತ್ತೆ. ಇಲ್ಲಿ ಫ್ಲೋಟಿಂಗ್ ಮಾರ್ಕೆಟ್ ಇರುತ್ತೆ, ಅಂದ್ರೆ ಬೇರೆ ಬೇರೆ ಶಿಖರದವರು ಬಂದು ನಮ್ಮ ಹತ್ರ ಬಂದು ಸೇಲ್ ಮಾಡ್ತಾ ಇರ್ತಾರೆ. ಒಂದು ಶಾಪ್ ಪೀಸ್ ಇರ್ಬೋದು, ಅಥವಾ ಕಾಶ್ಮೀರ್ ಶಾಲ್ ಇರ್ಬೋದು, ಅಥವಾ ಕಾಶ್ಮೀರ್ ಡ್ರೆಸ್ ಹಾಕೊಂಡು ಫೋಟೋ ತೆಗೆಯೋದಿರ್ಬೋದು, ಅದೆಲ್ಲ ಇರುತ್ತೆ.
आता है ना फ्लोटिंग मार्केट, हम आता है इधर दबगाम से।
वो कितने का है? कितने? ಅದೇ 20 ರೂಪಾಯಿ.
ಹಲೋ ಸರ್, ನಮಸ್ಕಾರ.
नहीं नहीं.
ಸರ್, ನಮಸ್ಕಾರ, ಬನ್ನಿ.
ಹೀಗೆ ಒಬ್ಬೊಬ್ಬರೇ ಬಂದು ಸೇಲ್ ಮಾಡ್ತಾ ಇರ್ತಾರೆ. ನೋಡಿ, ಈಗ ಆ ಕಡೆ ಇನ್ನೊಬ್ರು ಬರ್ತಾ ಇದ್ದಾರೆ. ಏನೋ ಫ್ಲವರ್ಸ್ ತರ ಕಾಣಿಸ್ತಾ ಇದೆ, ನೋಡೋಣ. ಮತ್ತೊಬ್ಬ ಬಂದ ಕಾಶ್ಮೀರಿ ಜ್ಯುವೆಲರ್ಸ್ ಇಟ್ಕೊಂಡು.
ವಾವ್.
ऐसा वाला कुछ आप घर में यूज कर सकते हैं। स्पून सेट से इसमें फोक भी आता है इसमें।
ಕೇಸರ್ ಕೇಸರ್ ಏ ದಾದ ಮಗು ನೂಕುನ.
ಅಯ್ಯೋ, ಮಧ್ಯ ಮಧ್ಯದಲ್ಲಿ ಈ ತರ.
ಎಂತದಿದು ಎಂತ?
ಇಲ್ಲಿ ನೋಡಿ, ಎಲ್ಲರೂ ಬಂದು ಅಟ್ಯಾಕ್ ಮಾಡ್ತಾರೆ, ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ. ನಮ್ದಿಲ್ಲಿ
केसर शॉप में लिया.
ಇನ್ನೊಬ್ಬ ಬಂದ.
ಅದ್ ನೋಡಿ, ಒಟ್ಟಿಗೆ ಹೋಗುದು. ಅಲ್ಲಡಿ ಅಲ್ಲಡಿ.
ಎಲ್ಲಿ?
ಒಟ್ಟಿಗೆ ಹೋಗುದು ನೋಡಿ ಅದು.
ಇದು ಮೂರು.
ಅದು ನೋಡಿ, ಮೂರು ಒಟ್ಟಿಗೆ ಹೋಗುದು.
ಏ ಕೈ ಹಿಡಿಬೇಡ. ये हमने ये कितने का है?
ಎಂತ
ಸಾರಿ ನೈ.
ಕೇಸರಿ ಕೇಸರಿ.
शादी भी शॉल देखना है?
ಓ ಶಾಲ್.
ಇಲ್ಲ, ಅದು ನಮ್ದೇ ಒಳ್ಳೆ.
ನಮ್ಮನೆ ಎಡ್ಡಂಡಿ ಆಯ್ತು.
500 rupees sir, 500. अच्छा, चूड़ीदार मटेरियल।
नहीं भाई.
सूट पीस देखना है?
ಎಂತದ್ದು ಎಷ್ಟಂತೆ ಶಾಲೆ?
ಎಂತ ಆಗಲ್ಲ ನಿಂಗೆ.
500, 500. I have 300 also. Can I show you 300?
हम लोग 150 में लिए.
ये देखो सर जी, 150 में होलसेल प्राइस, होलसेल प्राइस।
केसर लिया है, केसर लिया है, ओरिजिनल.
ಫ್ರೆಂಡ್ಸ್, 4 ಗಂಟೆಯಿಂದ 5 ಗಂಟೆ ನಮ್ಮದು ಶಿಕಾರ ರೈಡ್ ಇದ್ದಿದ್ದು. ನೋಡಿ, ಸನ್ಸೆಟ್ ಆಗ್ತಾ ಇದೆ ಇಲ್ಲಿ ಬೇಗ. ನಾನು ಹೇಳ್ದಾಗೆ ಇಲ್ಲಿ ಬೇಗ ವಿಂಟರಲ್ಲಿ ಬೇಗನೆ ಸನ್ಸೆಟ್ ಆಗೋದು ನಿಮ್ಗೆ ಗೊತ್ತು, ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ. ಆ್ಯಕ್ಚುಲಿ ನಮ್ಮದು ಶಾಪಿಂಗ್ ಎಲ್ಲ ಆಗಿತ್ತು ಆಲ್ರೆಡಿ. ಸೊ ನಾವು ಹಾಗೆ ಇಲ್ಲಿ ಏನು ತೊಗೊಳಕ್ ಹೋಗಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ನಿಮಗೆ ಮಾರ್ಕೆಟ್, ಶ್ರೀನಗರ ಮಾರ್ಕೆಟ್ ಅಂತ. ನಮಗೆ ಜಾಸ್ತಿ ಭಯ ಆಗ್ತಿದೆ ಯಾಕಂತ ಗೊತ್ತಾಯ್ತಾ? ನೋಡಿ ಇಲ್ಲಿ ಎಷ್ಟು ಲೆವೆಲ್ ಇದೆ ಅಂದ್ರೆ ನೀರು ಮತ್ತೆ ಬೋಟ್ ಲೆವೆಲ್ ನೋಡಿ ಹೇಗಿದೆ ಅಂತ. ಹಾಗಾಗಿ ತುಂಬಾ ಭಯ ಆಗ್ತಾ ಇತ್ತು. ಆದ್ರೂ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ಬೋಟ್ ಇದು ಕಾರ್ನರ್ ಅಲ್ಲಿ ಹೋಗಿ ಒಬ್ಬೊಬ್ಬರೇ ಕುತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾರೆ. ಅಬ್ಬಾ, ನಂಗಂತೂ ಭಯ ಆಗುತ್ತೆ, ನನ್ಗಂತೂ ಆಗೋದಿಲ್ಲ ಹಂಗೆ.
ನೋಡಿ ಫ್ರೆಂಡ್ಸ್, ನಾವು ಬೋಟಲ್ಲಿ ಹೇಗೆ ಕುತ್ಕೊಂಡಿದೀವಿ ಅಂತ. ಒಳ್ಳೆ ಆರಾಮಾಗಿ ಕುತ್ಕೋಬಹುದು, ಆ ತರ ಸೀಟ್ ಇದೆ. ಫುಲ್ ಕಾಲ್ ನೀಡಿ ಕುತ್ಕೋಬಹುದು, ನೀವು ನೋಡ್ಬೋದು ಇಲ್ಲಿ.
ಏ ತೂಲೆ ಮಗ ಸರಿ.
ನೋಡಿ, ಫೋಟೋ ರೆಡಿ ಆಗುದು ನೋಡಿ.
ಪಚ್ಚಿ ತುಲೆ ವರ ಅವರ ತುಲೆ ಪ್ಲೀಸ್.
ಅಮ್ಮ, ನಮ್ಮಂತಲೆ ಅಮ್ಮಂತಲೆ.
ಮಸ್ಸರ ಪಚ್ಚಿ ವರ ಪ್ಲೀಸ್ ಪ್ಲೀಸ್.
ನೋಡಿ ನಮ್ಮ ಬೋಟ್ಗಳೆಲ್ಲ ಹೇಗೆ ನಿಂತಿದೆ ಅಂತ. ಇದು ನೇಗಿನ್ ಲೇಕ್. ದಾಲ್ ಲೇಕ್ ಇದು ಒಂದು ಪಾರ್ಟ್. ದಾಲ್ ಲೇಕ್ 30 ಕಿಲೋಮೀಟರ್ಸ್ ಜಾಸ್ತಿ ಇದೆ, 30-32 ಕಿಲೋಮೀಟರ್ಸ್ ಹಾಗೆ. ಸೊ ಅದ್ರದ್ದು ಒಂದು part Dal lake, golden lake ಹಾಗೆ ನೇಗಿಲ್ ಲೇಕ್ ಅಂತ ಅದನ್ನ ಡಿವೈಡ್ ಮಾಡಿದ್ದಾರೆ. ಸೊ ನಮ್ದು ಈಗ ನೇಗಿನ್ ಲೇಕ್. ನಮ್ದು ಪ್ಯಾಕೇಜ್ ಅಲ್ಲೇ ಬಂದ್ರಿಂದ ಇದು ಫ್ರೀ, ಇಲ್ಲಾಂದ್ರೆ ನೀವು ಇದಕ್ಕೆ ಪೇ ಮಾಡಬೇಕು. 1 ಅವರ್ಗೆ ಇಷ್ಟ ಅಂತ ಇರುತ್ತೆ, ನಮ್ಗೆ 1 ಅವರ್ ಫ್ರೀ. ಈ ಕಡೆ ಫಿಶ್ ಹಿಡಿತಾ ಇದ್ದಾರೆ. ಅಂದ್ರೆ ಇದು ಫಿಶರ್ ಅಲ್ಲ, ಅವ್ರ ಮನೆಗೆ ಅವರೇ ಬಂದು ಹಿಡ್ಕೊಂಡು ಹೋಗೋದು ಆತರ. ಎಸ್, ನಮ್ ಶಿಕಾರ ರೈಡ್ ಆಗ್ತಾ ಬಂತು, ನಮ್ ಬೋಟ್ ಹತ್ರ ಬರ್ತಾ ಇದೆ ನೋಡಿ. ಎಸ್, ಇವಾಗ ನಾವು ಇಳಿಬೇಕು, ಶಿಖರದಿಂದ ಇಳಿದು ಬೋಟ್ ಹೌಸ್ಗೆ ಹೋಗ್ಬೇಕು. 1 ಅವರ್ ಶಿಖರ ರೈಡ್ ಹೇಗಾಯ್ತು ಅಂತಾನೆ ಗೊತ್ತಾಗಿಲ್ಲ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ತುಂಬಾ ಮಜಾ ಆಯ್ತು ಮಾತ್ರ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯ್ತು, ಆಮೇಲೆ ಆಮೇಲೆ ಅಡ್ಜಸ್ಟ್ ಆಯ್ತು.
ಮೆಲ್ಲ ಇಳೀರಿ, ಹಲ್ಲಾಡ್ಸ್ಬೇಡಿ.
40 ರೂಪಾಯಿ.
ಉಂಟು, ಅರ್ಜೆಂಟ್ ಮಾಡ್ತೀವಿ, ಇವ್ರು ಎಳೀಲಿ. ಕೈ ಕೊಡಿ, ಕೈ ಕೊಡಿ ಸಂತೋಷ್, ಇವ್ರಿಗೆ ಕೈ ಕೊಡಿ.
ಕೈ ಕೊಡುದು ಯಾಕೆ?
ಬನ್ನಿ, ಇವಾಗ ಬೋಟ್ ಹೌಸ್ನ ಟೂರ್ ಮಾಡ್ಕೊಂಬರೋಣ. ಹೇಗಿದೆ ಬೋಟ್ ಹೌಸ್ ಅಂತ ನೋಡ್ಕೊಂಬರೋಣ. ಇದು ಬೋಟ್ ಹೌಸ್ನ ಬಾಲ್ಕನಿ. ಇಲ್ಲಿಂದ ನೀವು ನೇಗಿನ್ ಲೇಕ್ ನೋಡ್ಬೋದು. ಬಾಲ್ಕನಿಯಿಂದ ಒಳಗೆ ಬಂದ ತಕ್ಷಣ ಇಲ್ಲಿ ಹಾಲ್. ಎಲ್ಲರಿಗೂ ಇದು ಒಂದೇ ಹಾಲ್ ಇರೋದು, ಒಂದು ದೊಡ್ಡ ಹಾಲ್ ಇದು. ಲಿವಿಂಗ್ ಏರಿಯಾದಿಂದ ಒಳಗಡೆ ಬಂದ್ರೆ ಡೈನಿಂಗ್ ಏರಿಯಾ. ಲಿವಿಂಗ್ ಏರಿಯಾ ಮತ್ತೆ ಡೈನಿಂಗ್ ಏರಿಯಾ ಎಲ್ಲರಿಗೂ ಕಾಮನ್. ಒಟ್ಟು ಇಲ್ಲಿ ಮೂರ್ ಬೆಡ್ರೂಮ್ ಇದೆ. ನಾವು ಎರಡು ರೂಮ್ ಅನ್ನ ಬುಕ್ ಮಾಡಿದ್ವಿ. ಸೊ ಇನ್ನೊಂದು ಮಿಕ್ಕಿತ್ತಲ್ಲ, ಅದರಲ್ಲಿ ಬೇರೆಯವ್ರು ಸ್ಟೇ ಆಗಿದ್ರು. ಪ್ರತಿ ರೂಮಲ್ಲೂ ಎರಡೆರಡು ಬೆಡ್ ಇರುತ್ತೆ. ತುಂಬಾ ರಾಯಲ್ ಆಗಿದೆ ಈ ಬೋಟ್ ಹೌಸ್ ಅಂತೂ. ತುಂಬಾನೇ ಒಂಥರ ಅರಮನೇಲಿ ಇದ್ದೀವಿ ಅನ್ನೋ ಫೀಲ್ ಆಗ್ತಾ ಇದೆ. ರೂಮಿಂದ ಒಳಗಡೆ ಬಂದ್ರೆ ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಇದೆ, ಕಬರ್ಡ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಬಾತ್ರೂಮ್. ಬಾತ್ರೂಮ್ ಅಲ್ಲಿ ಬಾತ್ ಟಬ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಬಾತ್ರೂಮ್ ಮಾತ್ರ. ಎಸ್, ಬೋಟ್ ಹೌಸ್ ರೂಮ್ ಟೂರ್ ನೋಡಿರಲ್ಲ, ಸಖತ್ತಾಗಿತ್ತಲ್ಲ? ಹೇಗಿದೆ ಬೋಟ್ ಹೌಸ್ ಅಂತ ಕಮೆಂಟ್ ಮಾಡಿ, ಆಯ್ತಾ? ಆಗ ವಿಡಿಯೋ ಮಾಡ್ತಾ ಆಟ ಆಡ್ತಿದ್ಲು, ವಿಡಿಯೋ ಮಾಡ್ತಿದ್ದೆ ನೋಡಿ, ಅಲ್ಲೇ ಪೋಸ್ ಕೊಡ್ತಿದ್ದಾಳೆ.
ಮಾಡಿಫೈ ಆದ್ರೆ ಅದೇ ಬರ್ತದೆ.
ಎಸ್, ಡಿನ್ನರ್ ಟೈಮ್ ಆಯಿತು. ಹೊರಗಡೆ ರೂಮಿಂದ ಹೊರಗಡೆ ಹೋಗೋಕ್ಕೆ ಮನ್ಸಾಗ್ತಿಲ್ಲ. ರೂಮಲ್ಲಾದರೆ ಹೀಟರ್ ಇದೆ, ಡೈನಿಂಗ್ ಏರಿಯಾ ಮತ್ತು ಲಿವಿಂಗ್ ಏರಿಯಾದಲ್ಲಿ ಹೀಟರ್ ಇಲ್ಲ. ಸೊ ಹೊರಗಡೆ ಹೋಗೋಕ್ಕೆ ಆಗ್ತಿಲ್ಲ.
ಓ, ಮತ್ತೆ ಬೇಕಿದ್ರೆ ಹಾಕೋ ಮಗ.
ನಾವು ಎರಡು ರೂಮ್ ಬುಕ್ ಮಾಡಿದ್ವಲ್ಲ, ನಮ್ದೊಂದು ಮತ್ತೆ ನಮ್ಮ ಜೊತೆ ಬಂದವರೊಂದು. ಇನ್ನೊಂದು ರೂಮ್ ಇತ್ತಲ್ಲ, ಅದಕ್ಕೆ ಬೇರೆಯವ್ರು ಬಂದಿದ್ರು. ಅವರು ನಮ್ಮ ಜೊತೆ ಡಿನ್ನರ್ ಮಾಡ್ತಿದ್ದಾರೆ, ನೀವು ಈಗ ನೋಡ್ಬೋದು. ಫುಡ್ ಎಲ್ಲ ಕಡೆ ನಮಗೆ ಲಾಸ್ಟ್ ಟೈಮ್ ಎಲ್ಲ ಹೇಗಿತ್ತು ಅದೇ ಥರ ಇಲ್ಲೂ ಕೂಡ ಅದೇ ಥರ ಸೇಮ್ ಫುಡ್ಡು. ಪನ್ನೀರ್ ಎಗ್ ಬುರ್ಜಿ, ಆಮೇಲೆ ಚಿಕನ್ ಒಂದು ಐಟಮ್ ಮಾಡಿದ್ರು, ರೋಟಿ, ಅದಾದಮೇಲೆ ಬೇಳೆ ಸಾರಿತ್ತು ಅಷ್ಟೇ.
ತುಂಬಾ ಚಳಿ ಇದೆ, ತುಂಬಾ ಚಳಿ. ನಡುಗ್ತಿದ್ದೇವೆ, ನಡುಗ್ತಿದೆ. ಯುವನ ನೋಡಿ.
ಬೇಗ ಬೇಗ ತಿನ್ಬೇಕು. ನಿಮ್ ಕಿವಿಗೆ ಹಾಕೊಂಬರ್ಲಿಲ್ಲ Akshatha, ನೀ ಕಿವಿ ತಂದ್ಕೊಡು.
ಚಳಿ ತಡ್ಕೊಳಕ್ಕಾಗದೆ ಡೈನಿಂಗ್ ಏರಿಯಾದಿಂದ ರೂಮಲ್ಲಿ ಬಂದು ಊಟ ಮಾಡ್ತಿದ್ದಾರೆ ಎಲ್ಲರೂ.
तो वो एक आईडी कार्ड जैसा देगा।
ಬೋಟ್ ಹೌಸ್ ಅಲ್ಲಿ ಒಂದು ಫ್ಯಾಮಿಲಿ ಸಿಕ್ತಲ್ಲ, ಅವರು ವೈಷ್ಣೋದೇವಿಗೆ ಹೋಗಿ ಇಲ್ಲಿ ಬಂದಿದ್ದಾರೆ. ಸೊ ಅವ್ರ ಜೊತೆ ಇನ್ಫಾರ್ಮೇಶನ್ ಕೇಳ್ತಾ ಇದ್ವಿ.
पीछे आएगा। ये पहला आपका है। वो ये पूरा रजिस्ट्रेशन का आएगा, वो पूरा आपका पूरा आप कहाँ से आए हो पूरा डिटेल आएगा। और इधर
ನಾವು ವೈಷ್ಣೋದೇವಿ ಹೋಗ್ಲಿಕ್ಕೆ ಎಲ್ಲ ಡಿಸ್ಕಸ್ ಆಗ್ತಾ ಇದೆ.
देखो, सीरियल नंबर 1 आया ना। हाँ, अभी इधर आपने एक ही किया है ना।
ಅವಾಗ ಗೊತ್ತಾಗಿಲ್ಲ ಬಂದ ತಕ್ಷಣ. ಇವಾಗಂತೂ ಚಳಿ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಊಟ ಮಾಡ್ಬೇಕಾದ್ರೆ. ಎಲ್ಲರೂ ಓಡ್ ಹೋದ್ರು ರೂಮಿಗೆ ಊಟ ಮಾಡೋಕ್ಕೆ. ನಾನು ಆದರೂ ಕಷ್ಟಪಟ್ಟು ಕುತ್ಕೊಂಡು ಡೈನಿಂಗ್ ಟೇಬಲಲ್ಲೇ ಊಟ ಮಾಡಿದೆ. ಎಲ್ಲರೂ ಓಡ್ ಹೋಗಿದ್ರು ರೂಮಿಗೆ, ಅಷ್ಟು ಚಳಿ. ನಡಕ್ತಿದ್ದೀವಿ ಹೀಗೆ ಹೀಗೆ ನೋಡಿ. ಸ್ವೆಟ್ ಡ್ರೆಸ್ ಹಾಕೊಂಡಿದ್ದೀನಿ, ಆದ್ರೂ ತುಂಬ ಚಳಿ.
ಓಡ್ತಾ ಇದ್ದಾರೆ ಎಲ್ಲರೂ ರೂಮ್ಗೆ. ಈಗಷ್ಟೇ ಊಟ ಆಯಿತು, ಒಳ್ಳೆ ಊಟ ಆಯಿತು ಇಲ್ಲಿ, ಚೆನ್ನಾಗಿತ್ತು ಊಟ. ಒಂಥರ ರಾಯಲ್ ಫೀಲ್ ಆಗ್ತಿದೆ ಇಲ್ಲಿ, ಒಳ್ಳೆ ಅರಮನೆ ಒಳಗಿದ್ದಾಗಿದೆ ಬೋಟ್ ಹೌಸಲ್ಲಿ. ತುಂಬ ಖುಷಿ ಆಯಿತು ಮಾತ್ರ. ಎಲ್ಲ ಸ್ಟೇಕ್ಕಿಂತ ಈ ಸ್ಟೇ ತುಂಬ ಒಂಥರ ಡಿಫ್ರೆಂಟ್ ಅನಿಸ್ತಿದೆ. ಚಳಿನೂ ಜಾಸ್ತಿ ಇಲ್ಲೇ ಫೀಲ್ ಆಗ್ತಾ ಇದೆ. ಗುಲ್ಮಾರ್ಗ್ ಅಲ್ಲೆಲ್ಲ ನಂಗೆ ಅಷ್ಟೊಂದು ಚಳಿ ಫೀಲ್ ಆಗಿಲ್ಲ, ಇಲ್ಲಿ ತುಂಬ ಫೀಲ್ ಆಗ್ತಾ ಇದೆ. ಮಾತಾಡೋಕ್ಕೂ ಕಷ್ಟ ಆಗ್ತಾ ಇದೆ. ಸೋನ್ಮಾರ್ಗಲ್ಲಿ ಸ್ವಲ್ಪ ಚಳಿ ಇತ್ತು, ಗುಲ್ಮಾರ್ಗಲ್ಲಿ ಅಷ್ಟೊಂದು ಚಳಿ ಇರಲಿಲ್ಲ. ಇಲ್ಲಂತೂ ಲೇಕ್ ಮೇಲಲ್ವಾ, ತುಂಬ ಚಳಿ ಆಗ್ತಾ ಇದೆ. ಓ, ಹೆಂಗಾಗಿದೆ ಚಳಿ ಅಮ್ಮ? ಹೆಂಗಾಗ್ತಿದೆ ಚಳಿ? ಹಾ, ಹೋಗಿ ಜಾಕೆಟ್ ಹಾಕೋ ನಿಂದು.
ನನ್ ಜಾಕೆಟ್ ನಿನ್ನ ಹತ್ರ.
ಲೇಕ್ ಮೇಲೆ ಇರೋದಲ್ವಾ ಬೋಟ್ ಹೌಸು, ಸೊ ಬೋಟ್ ಹೌಸಲ್ಲಿ ಇರೋದಲ್ವಾ, ಸೊ ತುಂಬ ಚಳಿ ಆಗ್ತಾ ಇದೆ. ಇವತ್ತು ಮೈನಸ್ ಮೇಲೆ ಇರ್ಬೋದು. ಓಕೆ, ಬನ್ನಿ ರೂಮಿಗೆ ಹೋಗೋಣ. ಕೀ ಇಟ್ಕೋ ಕೀ ಕೀ ಮತ್ತೆ ಜಾಕೆಟ್ ಇಟ್ಕೋ.
ಮುಷ್ಕಿಲ್ ಅಂತೆ.
ಹಾ?
ಲೆದರ್ ಇದೆ.
ಇವಾಗ ಮೈನಸ್ ಅಲ್ಲಿದೆ ಟೆಂಪರೇಚರ್, ತುಂಬಾ ಚಳಿ ಆಗ್ತಿದೆ. ಹೊರಗಡೆ ಹೋಗ್ಬೇಕು ಅನಿಸ್ತಿದೆ, ನೋಡೋಣ ಹೋಗಕ್ಕಾಗತ್ತಾ ಅಂತ.
ಫ್ರೆಂಡ್ಸ್, ಮಾರ್ನಿಂಗ್ ಮಾರ್ನಿಂಗ್ ಎಷ್ಟು ಚಳಿ ಇದೆ ಗೊತ್ತಾ? ಅವರೆಲ್ಲ ರೂಮಿಂದ ಹೊರಗಡೆ ಬರೋಕ್ಕೆ ಕೇಳ್ತಾ ಇಲ್ಲ. ನನಗೆ ಇದನ್ನ ಫೀಲ್ ಮಾಡಲೇಬೇಕು. ಮತ್ತು ಮನೆಗೆ ಹೋದ್ಮೇಲೆ ಅಯ್ಯೋ ನಾವ್ ಅಲ್ಲಿ ಹೋಗ್ಬೇಕಿತ್ತು, ಇಲ್ಲಿ ಹೋಗ್ಬೇಕಿತ್ತು, ಅದನ್ನ ಫೀಲ್ ಮಾಡಿಲ್ಲ ಅಂತ ಅನ್ಕೋಬಾರ್ದು ಅಂತ ನಾನು ಬಂದು ಇಲ್ಲಿ ಚಳಿನ ಫೀಲ್ ಮಾಡ್ತಾ ಇದ್ದೀನಿ.
ಕೂತ್ಕೊಳಕ್ ಹೋದ್ರೆ ಫುಲ್ ಚಂಡಿ. ಓ ಅಲ್ಲಡಿ ಈಗಲ್ ಎಷ್ಟು ಹತ್ರ ಇತ್ತು ಗೊತ್ತಾ? ಇಲ್ಲಿ ಕೂತ್ಕೊಂಡು ಕುಡಿಯೋಣ ಅಂತ ಅನ್ಕೊಂಡೆ, ಆಗ್ತಾ ಇಲ್ಲ, ಫುಲ್ ಒದ್ದೆ ಆಗಿದೆ, ಕೋಲ್ಡ್ ಕೋಲ್ಡ್ ಇದೆ. ಈ ಚಳಿಗೆ ಇಲ್ಲಿ ಟೀ ಕುಡಿಯೋದು ತುಂಬಾನೇ ಖುಷಿ ಅನಿಸ್ತಾ ಇದೆ. ಅವ್ರು ಯಾರು ಈ ಕಡೆ ಬರ್ತಾನೆ ಇಲ್ಲ, ಅವ್ರು ಡೈನಿಂಗ್ ಹಾಲಲ್ಲಿ ಕೂಡ ಕುಡಿತಾ ಇಲ್ಲ. ಎಲ್ಲರೂ ತಿಂಡಿ ಎಲ್ಲ ಇಟ್ಕೊಂಡು ಸೀದಾ ರೂಮಲ್ಲೇ ತಿಂತಾ ಇದ್ದಾರೆ, ಯಾಕಂದ್ರೆ ಅಲ್ಲಿ ಹೀಟರ್ ಇದೆ. ಸೊ ನಾನು ಮಾತ್ರ ಈ ಕಡೆ ಬಂದಿದ್ದೀನಿ ಈಗ. ನನಗೆ ಇಲ್ಲಿ ಬಂದ್ಮೇಲೆ ಚಳಿನ ಫೀಲ್ ಮಾಡೋದಿದ್ರೆ ಹೇಗೆ ಅಲ್ವಾ, ಚಳಿನ ಫೀಲ್ ಮಾಡ್ತಾ ಟೀ ಕುಡಿಬೇಕು ಅಂತ ಬಂದೆ.
ಜಾಕೆಟ್ ಹಾಕೊಂಡು ಇದು ಬಿರಿಯಾನೀಸ್ ಹಾಕೊಂಡ್ರು ತುಂಬಾ ಚಳಿ ಆಗ್ತಿದೆ ಇಲ್ಲಿ ಮಾತ್ರ. ಜನವರಿ ಫೆಬ್ರವರಿ ಅಂತೂ ನೀರೆಲ್ಲ ಐಸ್ ಆಗಿಬಿಡ್ತದೆ. ಇದ್ರ ಮೇಲಿಂದನೇ ವಾಕ್ ಮಾಡ್ಕೊಂಡು ಹೋಗ್ತಾರಂತೆ ಜನಗಳು ಈ ಕಡೆಯಿಂದ ಆ ಕಡೆಗೆ. ಇಲ್ಲಿನ ಬ್ಯೂಟಿ ನೋಡ್ಬೇಕಂದ್ರೆ ಒಂದು ಜನವರಿ ಫೆಬ್ರವರಿ ಬರಬೇಕು, ಜನವರಿ ಎಂಡ್ ಹಾಗೆ ಫುಲ್ ಸ್ನೋ ಎಲ್ಲ ಇರುತ್ತೆ, ಫುಲ್ ಐಸ್ ಆಗಿರುತ್ತೆ. ಶ್ರೀನಗರಿಂದನೂ ಸ್ಟಾರ್ಟ್ ಆಗುತ್ತೆ ಆ ಥರ. ಒಂದು ಈ ಟೈಮ್ ನಾವು ಬಂದ ಟೈಮ್ ತುಂಬ ಬೆಸ್ಟ್, ಯಾಕಂದ್ರೆ ನಮಗೆ ಸ್ನೋನು ಸಿಕ್ತು. ಹಾಗೆ ಸ್ನೋಫಾಲ್ ಸಿಕ್ಕಲಿಲ್ಲ, ಅದು ಸಿಗುತ್ತೆ ಈ ಟೈಮಿಗೂ ಅಪರೂಪಕ್ಕೆ, ನಿಮಗೆ ಲಕ್ಕಿದ್ರೆ ಸಿಗ್ಬೋದು ಅಷ್ಟೇ. ಮತ್ತೆ ಎಲ್ಲ ಮರಗಿಡಗಳು ಒಂಥರ ಎಲೆಗಳೆಲ್ಲ ಉದುರುತ್ತಲ್ಲ ಆ ಥರ, ಅದು ನೋಡಕ್ ಚಂದ. ಎಲ್ಲ ಒಂಥರ ಎಲೆಗಳು ಆರೆಂಜ್ ಆರೆಂಜ್ ಆಗಿ ಬೀಳೋದು ಒಂದೊಂಥರ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಹಾಗೆ ಆ್ಯಪಲ್ ಸೀಸನ್ ಎಂಡ್ ಆಯಿತು ಈ ಸೀಸನ್, ನಮ್ಗೆ ಸ್ವಲ್ಪ ಸಿಕ್ತು. ಮತ್ತೆ ತುಂಬ ಚೆನ್ನಾಗಿತ್ತು ಮಾತ್ರ ಸ್ನೋಮಾರ್ಗ್. ಮತ್ತು ನೀವು ಜನವರಿ ಫೆಬ್ರವರಿ ಬಂದರೆ ನಿಮಗೆ ಶ್ರೀನಗರ್ ಟು ಗುಲ್ಮಾರ್ಗ್ ಆಗಲಿ ಸೋನ್ಮಾರ್ಗ್ ಆಗಲಿ ಎಲ್ಲ ಒಂದೇ ಥರ ಕಾಣಿಸುತ್ತೆ. ಈ ಸೀಸನ್ ಎಲ್ಲ ಬಂದರೆ ನಿಮಗೆ ಮೌಂಟೇನ್ ಮೇಲೆ ಸ್ನೋನು ಸಿಗುತ್ತೆ, ಎಲ್ಲ ಸಿಗುತ್ತೆ. ಇನ್ನು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಆ ಟೈಮಲ್ಲೆಲ್ಲ ಬಂದರೆ ಫುಲ್ ಗ್ರೀನರಿ ನೋಡ್ಬೋದು. ಫುಲ್ ಮೌಂಟೇನ್ ಮೇಲೆಲ್ಲ ಗ್ರೀನರಿ ಇರುತ್ತೆ. ಆದರೂ ಫುಲ್ ಮೌಂಟೇನ್ ಮೇಲೆ ಗುಲ್ಮಾರ್ಗಲ್ಲೆಲ್ಲ ನಿಮಗೆ ಸ್ನೋ ಸಿಕ್ಕೇ ಸಿಗುತ್ತೆ. ಆಲ್ ಸೀಸನ್ ಇದ್ದೇ ಇರುತ್ತೆ ಮೌಂಟೇನ್ ಮೇಲೆ ಸ್ನೋ, ಆದರೆ ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ. ಹಾಂ, ಇಲ್ಲಿಗ ಬಂದು 5 ಮಿನಿಟ್ಸ್ ಆಯಿತು. ಕೈಯೆಲ್ಲ ಫ್ರೀಸ್ ಆಗ್ತಿದೆ, ಕೈಗೆ ಗ್ಲೌಸ್ ಹಾಕಿಲ್ಲ ಅಲ್ಲ, ತುಂಬ ಫ್ರೀಸ್ ಆಗ್ತಿದೆ. ನಾನೀಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಓ, ಇದರ ಓಪನ್.
चलो उधर तक।
ಬೋಟ್ ಹೌಸ್ ಮೇಲ್ಗಡೆ ಬಂದೆ ಇವಾಗ, ನೋಡಿ ಹೇಗಿದೆ ಅಂತ. ವಾವ್, ವಾವ್, ಅಲ್ಲಿ ಸನ್ರೈಸ್ ಆಗ್ತಾ ಇದೆ, ಆರೆಂಜ್ ಆರೆಂಜ್ ಕಾಣಿಸ್ತಿದೆ. ಒಂದು ನಿಮಿಷ ತೋರಿಸ್ತೀನಿ, ಕಾಣಿಸ್ತಿದ್ಯಾ? ವೈಟ್ ಬ್ಯಾಕ್ ಕ್ಯಾಮರಲ್ಲಿ ನೋಡ್ತೀನಿ.
ಶಿಖರ ಎಲ್ಲ ಬಂದು ನಿಂತಿದೆ. ದೋಣಿಗೆ ಶಿಖರ ಅಂತಾರೆ ಇಲ್ಲಿ. ಈ ಚಳಿಗೆ ಶಿಖರಲ್ಲಿ ಹೋದ್ರೆ ಹೇಗಿರ್ಬೋದು? ಮೈನಸ್ ಎಲ್ಲಿದೆ ಟೆಂಪರೇಚರ್ ಮಾತ್ರ. ಈ ಈಗಲಂತೂ ಫಿಶ್ ಹಿಡಿತಿದೆ ಚಂದ ಮಾಡ್ಕೊಂಡು. ನೋಡಿ ಎಷ್ಟು ಈಗಲಿದೆ. ನನ್ನ ಟೀ ಮಾತ್ರ ಫುಲ್ ಕೋಲ್ಡ್ ಆಯ್ತು. ನೋಡಿ, ಇದ್ರ ಮೇಲೆಲ್ಲ ಈ ತರ ಶೀಟ್ ಇದೆ. ಎಸ್, ನೇಗಿನ್ ಲೇಕ್ ಮೇಲೆ ಇದೆ ನಾನೀಗ. ಇದು ದಾಲ್ ಲೇಕ್ ಇದೆ ಒಂದು ಪಾರ್ಟ್. ಇದರಲ್ಲಿ ಗೋಲ್ಡನ್ ಲೇಕ್ ಅಂತಾನೂ ಇದೆ. ಎಲ್ಲ 32 ಕಿಲೋಮೀಟರ್ಸ್ ಲಾಂಗ್ ಇದೆ ಇದು ದಾಲ್ ಲೇಕ್. ಅದನ್ನ ಒಂದೊಂದು ಪಾರ್ಟಿಗೆ ಒಂದೊಂದು ಹೆಸರಿಟ್ಟಿದ್ದಾರೆ. ಇದಕ್ಕೆ ನಿಗಿನ್ ಲೇಕ್ ಅಂತ ಇಟ್ಟಿದ್ದಾರೆ.
ನೀವಿಲ್ಲಿ ನೋಡ್ಬೋದು, ಸನ್ರೈಸ್ ಆಗ್ತಾ ಇದೆ. ಸನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಆ ಮರಗಳ ಮಧ್ಯೆ.
ಇಲ್ಲಿ ಸ್ನೋಫಾಲ್ ಆಗಿದೆ ಲೈಟ್ ಆಗಿ, ತೋರಿಸ್ತೀನಿ ನೋಡಿ. ನೋಡಿ, ಸ್ನೋಫಾಲ್ ಕಾಣಿಸ್ತಿದ್ಯಾ? ನೈಟ್ ಸ್ನೋಫಾಲ್ ಆಗಿದೆ. ಇಲ್ಲೆಲ್ಲ ವೈಟ್ ವೈಟ್ ಕಾಣಿಸ್ತಿದೆ ಅಲ್ಲ, ಎಲ್ಲ ಸ್ನೋಫಾಲ್ ನೋಡಿ. ಕೈಯೆಲ್ಲ ಫ್ರೀಸ್ ಆಗಿದೆ. ಆ ಗ್ಲೌಸ್ ಹಾಕದೆ ಆಗ್ತಿಲ್ಲ. ನೋಡಿ ಸ್ನೋಫಾಲ್, ಎಲ್ಲರ ಮೇಲೂ ಸ್ನೋ ಇದೆ ನೋಡಿ. ಎಲ್ಲ ಕಡೆ ವೈಟ್ ವೈಟ್ ಕಾಣಿಸ್ತಿದೆ ಮೇಲ್ಗಡೆ. ಶ್ರೀನಗರಲ್ಲೇ ಸ್ನೋಫಾಲ್ ಆಗಿದೆ. ಶ್ರೀನಗರಲ್ಲಿ ಈ ತರ ಸ್ನೋಫಾಲ್ ಆಗಿದೆ ಇವತ್ತು ನೈಟ್. ಹಾಗಾದ್ರೆ ಗುಲ್ಮಾರ್ಗ್, ಸ್ನೋಮಾರ್ಗಲ್ಲಿ ಇನ್ನು ಹೇಗಿರ್ಬೋದಲ್ವಾ? ನಂಗೆ ಸ್ನೋಫಾಲ್ ಸಿಕ್ಕಿಲ್ಲ ಅಂತ ತುಂಬಾ ಬೇಜಾರಾಗ್ತದೆ ಅಲ್ಲ. ಸ್ನೋಫಾಲ್ ಇದೆಲ್ಲ.
ನಾನು ಜಾರ್ತೀನಿ.
ನಿಧಾನ. ಇಲ್ಲಿ ಸ್ನೋಫಾಲ್ ಇದೆ. ಇವನ್ ಬಂದ ಇವಾಗ. ಆಹಾ, ಇವನ್ ಕೈ ಫ್ರೀಸ್ ಆಗ್ತಾ ಉಂಟು. ಕೈ ಫ್ರೀಸ್ ಆಗ್ತಾ ಇದೆ, ಆಗ್ತಾ ಇಲ್ಲ. ಆವ್, ಸ್ನೋ ಬೇರೆ ಮುಟ್ದಲ್ಲ ಇವಾಗ. ಓ ನೋಡಿ ಕೈ. ಒಳ್ಳೆ ಸನ್ರೈಸ್ ಆಗ್ತಿದೆ ನೋಡಿದ್ಯಾ? ಬಾಯ್ಲಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಲ್ಲ. ನೋಡಿ ಬೋಟ್ ಹೌಸ್. ನಾ ಇದ್ರ ಮೇಲ್ಗಡೆ ಇದ್ದೇನೆ ಇವಾಗ. ಶಿಖರ ಬಂದು ನಿಂತಿದೆ ಅವರಿಗೆ. ಈ ಚಳಿಗೆ ಶಿಖರಗೆ ಹೋದ್ರೆ ಅಷ್ಟೇ. ಗುಲ್ಮಾರ್ಗಲ್ಲೂ ಈ ಥರ ಕೈ ಫ್ರೀಸ್ ಆಗಿಲ್ಲ, ಫೀಲ್ ಆಗಿಲ್ಲ. ಸೋನ್ಮಾರ್ಗಲ್ಲಿ ಇದೇ ಥರ ಅನಿಸ್ತು. ಈಗ ಶ್ರೀನಗರಲ್ಲೂ ಕೂಡ ನಿಗಿಲ್ ಲೇಕಲ್ಲಿ ಇದೇ ಥರ ಫೀಲ್ ಆಗ್ತಾ ಇದೆ. ಸರಿ, ನನಗಂತೂ ಆಗಲ್ಲ. ಓ, ಕೈಯೆಲ್ಲ ರೆಡ್ ಆಯ್ತು. ನಾನು ಕೆಳಗೆ ಹೋಗ್ತೀನಿ. Bye bye bye.
ಎಸ್ ಫ್ರೆಂಡ್ಸ್, ನಮ್ಮದು ಬೋಟ್ ಹೌಸಿಂದ ಚೆಕ್ಔಟ್ ಆಯಿತು. ಈಗ ನಾವು ಜಮ್ಮುಗೆ ಹೋಗಬೇಕು. ಜಮ್ಮುಗೆ ಹೋಗೋಕೆ ಇಲ್ಲಿಂದ ನಾವು ಬೈ ಕಾರಲ್ಲೂ ಹೋಗ್ಬೋದು, 7 ಅವರ್ಸ್ ಬೇಕಾಗುತ್ತೆ. ನಾವು ಒನ್ ಡೇ ಜರ್ನಿ ವೇಸ್ಟ್ ಆಗುತ್ತಲ್ಲ ಅಂತ ನಾವು ಫ್ಲೈಟಲ್ಲೇ ಹೋಗ್ತಿದ್ದೀವಿ. ಕಾಶ್ಮೀರ ಟು ಜಮ್ಮುಗೆ ಫ್ಲೈಟ್ ಇದೆ, ಸೊ ಅದ್ರಲ್ಲಿ ಹೋಗ್ತಾ ಇದ್ದೀವಿ.
ವಾ, ಮೂಗೆಲ್ಲ ನೋವಾಗ್ತದಲ್ಲ.
ಮೂಗಂತೂ ಚಳಿಗೆ ಉರಿತಾ ಇದೆ, ಗಾಯ ಆಗ್ಬಿಟ್ಟಿದೆ ಮೂಗೊಳಗೆ.
ಇಲ್ಲಿ ನೋಡಿ, ಲೈಟಾಗಿ ಸ್ನೋಫಾಲ್ ಆಗಿದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.